ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ಅವಲಕ್ಕಿ ಚಿತ್ರಾನ್ನ ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತೇವೆ. ಇದು ತುಂಬ ಯಮ್ಮಿ ಯಮ್ಮಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ರಾತ್ರಿ ಅನ್ನ ಉಳಿದದ್ದು ವೇಸ್ಟ್ ಮಾಡಬೇಡಿ, ಅವಲಕ್ಕಿಗೆ ಮಿಕ್ಸ್ ಮಾಡಿ. ಯಾಕೆಂದರೆ ಅದು ನಾವು ರಾತ್ರಿ ಅನ್ನ ತಗೊಂಡಿದ್ದೇವಲ್ವ, ಅದಕ್ಕೆ ನಮಗೆ ಪುಡಿ ಪುಡಿಯಾಗಿ ಬರುತ್ತದೆ. ನಾವು ಈಗ ಸಾಮಗ್ರಿಗಳನ್ನು ತೋರಿಸಿಕೊಡುತ್ತೇವೆ. ಮೊದಲನೇದಾಗಿ ನಾವು ಫ್ರೆಂಡ್ಸ್, ಈಗ ನಾವು ಅನ್ನ ಒಂದು ಬೌಲ್ ಇಟ್ಕೊಂಡಿದ್ದೇವೆ ಮತ್ತು ನಾವು ಅವಲಕ್ಕಿ ಅರ್ಧ ಬೌಲ್ ಇಟ್ಕೊಂಡಿದ್ದೇವೆ. ಫ್ರೆಂಡ್ಸ್, ಈಗ ನಾವು ಟೊಮೆಟೊ 2 ಸಣ್ಣದು ಹೆಚ್ಚಿಟ್ಕೊಂಡಿದ್ದೇವೆ. ನಾವು ಹುಳಿ ಟೊಮೊಟೊ ತಗೊಂಡು ಈ ಥರ ಮೀಡಿಯಮ್ ಸೈಜಿಂದು ಹೆಚ್ಚಿಟ್ಕೊಂಡಿದ್ದೇವೆ. ಆಮೇಲೆ ನಾವು ಪುದೀನ ಸೊಪ್ಪು ತಗೊಂಡಿದ್ದೇವೆ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಆಯಿಲು, ಇದು ಒಬ್ಬರಿಗಾಗುವಷ್ಟು. ಆಮೇಲೆ ನಾವು ಶೇಂಗಾ ಹುರಿದಿಟ್ಕೊಂಡಿಲ್ಲ, ಹಾಗೆ ತಗೊಂಡಿದ್ದೇವೆ. ಮತ್ತು ಒಂದು ಹೋಳು ಲಿಂಬೆ, ಅರ್ಧ ಹೋಳು ಲಿಂಬೆಹಣ್ಣು. ಆಮೇಲೆ ನಾವು ಕರ್ಬೇವು ಸೊಪ್ಪು, ಸಾಸಿವೆ, ಜೀರಿಗೆ 3/4 ಸ್ಪೂನು ಮತ್ತು ಸಾಸಿವೆನೂ 3/4 ಸ್ಪೂನು. ಆಮೇಲೆ ನಾವು 2 ಹಸಿ ಸಣ್ಣದು ನಾವು 3 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇವೆ, ಮೀಡಿಯಮ್ ಸೈಜಿಂದು. 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇವೆ. ಇದಿಷ್ಟು ಮಾಡಲು ಬೇಕಾದ ಸಾಮಗ್ರಿಗಳು. ಫ್ರೆಂಡ್, ಈಗ ನಾವು ಅವಲಕ್ಕಿಯನ್ನು ತೊಳೆದಿಟ್ಕೊಳ್ಳೋಣ. ಈ ಥರ ಪಾತ್ರೆ ತಗೊಂಡು ಅವಲಕ್ಕಿಯನ್ನು ತೊಳೆದಿಟ್ಕೊಳ್ಳೋಣ. ಈ ಥರ ತೊಳಿಬೇಕು ನೋಡಿ ಫ್ರೆಂಡ್, ಈ ಥರ ನೀರು ಬಿಟ್ಕೊಂಡು ಫ್ರೆಂಡ್. ಆಮೇಲೆ ನಾವು ನೀರನ್ನು ಆಫ್ ಮಾಡಿ ಅದರ ಒಳಗಿದ್ದಿದ್ದು ಕೊಳೆ ಎಲ್ಲ ಬರ್ತಿದೆ. ಎಷ್ಟು ಸ್ಮೂತಾಗಿದೆ ನೋಡಿ ಫ್ರೆಂಡ್, ನೀವೇ ನೋಡುತ್ತಿದ್ದೀರಲ್ಲ, ಅಲ್ಲಿ ನೋಡಿ ಫ್ರೆಂಡ್ ಎಷ್ಟು ಕೊಳೆ ಬರ್ತಿದೆ. ಇದನ್ನು ಚೆನ್ನಾಗಿ ತೊಳೆದುಕೊಳ್ಳೋಣ ನಮ್ಮ ಫ್ರೆಂಡ್. ಈಗ ನಾವು ನೀರನ್ನು ತೆಗಿತಾ ಇದ್ದೇವೆ. ಈಗ ನಾವು ಇನ್ನೊಂದು ಸತಿ ತೊಳೆದುಕೊಳ್ಳೋಣ. 2 ಸತಿ ಯಾಕೆ ಅಂದರೆ ಅದರ ಮೇಲಿಂದ ಕೊಳೆ ಬರಬೇಕು, ಅದಕ್ಕೆ ನಾವು 2 ಸತಿ ತೊಳೆದುಕೊಳ್ಳುತ್ತೇವೆ. ಫ್ರೆಂಡ್, ನಾವು ಈಗ ಇದನ್ನು 2 ಸತಿ ತೊಳೆದುಕೊಂಡಿದ್ದೇವೆ, ಯಾಕೆಂದರೆ ಇದರ ಮೇಲಿಂದ ಕೊಳೆ ಹೋಗೋದಕ್ಕೆ. ಇನ್ನೂ ಇದೆ ನೋಡಿ ಫ್ರೆಂಡ್, ನೀವು ನೋಡುತ್ತಿದ್ದೀರಲ್ವ, ಇದೇ ಥರ ಚೆನ್ನಾಗಿ ತೊಳೆದುಕೊಳ್ಳಿ.
ಫ್ರೆಂಡ್, ಈಗ ನಾವು ತೊಳೆದು ಇಟ್ಕೊಂಡಿದ್ದೇವೆ ಎರಡು ಸಲ. ಇದನ್ನು ನೀರಿನಲ್ಲಿ ನಾವು 5 ನಿಮಿಷ ನೆನೆಸಕ್ಕೆ ಇಡೋಣ. ಫ್ರೆಂಡ್, ಈಗ ನಾವು ಬಾಣಲೆಯನ್ನು ಇಟ್ಟುಕೊಂಡು ಗ್ಯಾಸ್ ಸ್ಟವ್ ಆನ್ ಮಾಡಿದ್ದೇವೆ. ಇದನ್ನು ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಳ್ಳೋಣ. ಈಗ ನಾವು 2 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿಕೊಳ್ಳೋಣ. ಇದು ಬಾಣಲೆ ಕಾಯ್ತಿದೆ. ಈ ಸಮಯದಲ್ಲಿ ನಾವು 2 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ನಾವು ಸಾಸಿವೆ ಜೀರಿಗೆಯನ್ನು ಹಾಕಿಕೊಳ್ಳೋಣ. ಫ್ರೆಂಡ್, ಈಗ ನಾವು ಸಾಸಿವೆ ಜೀರಿಗೆ ಅರ್ಧ ಸ್ಪೂನ್ ಹಾಕಿಕೊಳ್ಳೋಣ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ. ಫ್ರೆಂಡ್, ಈಗ ಸಿಡಿತಿದೆ, ನೀವು ನೋಡ್ತಿರ್ಬಹುದು. ಈಗ ನಾವು ಈ ಸಮಯದಲ್ಲಿ ಶೇಂಗದ ಕಾಳು ಹಾಕಿಕೊಳ್ಳೋಣ. ಈ ಸಿಡಿಯೋ ಟೈಮಲ್ಲಿ ನಾವು ಶೇಂಗದ ಕಾಳು ಹಾಕಿಕೊಂಡಿದ್ದಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಯಮ್ಮಿಯಾಗಿರುತ್ತೆ. ಇದು ನಮ್ಮ ಓನ್ ರೆಸಿಪಿ, ನಾವೆಲ್ಲೂ ನೋಡಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈಗ ನಾವು ಸ್ಟವನ್ನು ಹಚ್ಕೋತಾ ಇದ್ದೇವೆ. ಬಾಣಲೆ ಇಟ್ಟಿದ್ದೇವೆ, ನೋಡ್ಬೋದು ನೀವು. ಈಗ ನಾನು ಬಾಣಲೆ ಕಾಯ್ದಾದ ನಂತರ ಇದಕ್ಕೆ ಎಣ್ಣೆಯನ್ನು ಹಾಕೋತೀನಿ. ಸ್ವಲ್ಪ ಸ್ಟಾರ್ಟಿಂಗ್ ನಾವು ಹೈ ಫ್ಲೇಮ್ನಲ್ಲಿಟ್ಟು ಬಾಣಲೆಯನ್ನು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಆದ ತಕ್ಷಣವೇ ನಾವು ಆಯಿಲನ್ನು ಹಾಕ್ತಾ ಇದ್ದೀವಿ. ನೋಡ್ಬೋದು, ನಾವು ಯಾವಾಗಲೂ ಗೋಲ್ಡ್ ವಿನ್ನರು ಮತ್ತು ಸನ್ ಟೇಸ್ಟು ಆಯಿಲು ಯೂಸ್ ಮಾಡ್ತೀವಿ. ನೀವು ಯಾವುದು ಆಯಿಲ್ ಯೂಸ್ ಮಾಡ್ತೀರೋ ಅದು ಮಾಡ್ಬೋದು. ನಾನೀಗ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಇದು ಸ್ವಲ್ಪ ಬಿಸಿ ಆದಾಗೆ ನಾನಿವಾಗ ಸಾಸಿವೆ ಜೀರಿಗೆ ನೋಡಿ, ನಾವು ಸಾಸಿವೆ ಜೀರಿಗೆ ಏನಕ್ಕೆ ತಗೋದಂದರೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಈ ಥರ ಸಾಸಿವೆ ಜೀರಿಗೆ ಒಟ್ಟಿನಲ್ಲೇ ಹಾಕೋತಾ ಇದ್ದೀನಿ. ನೀವು ಸಹ ಹೀಗೆ ಹಾಕೋಬೋದು. ಸ್ವಲ್ಪ ಇದು ಸಿಡಿಲಿ. ಆಮೇಲೆ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾದ ಕಾಳು ಒಟ್ಟಿಗೆ ಹಾಕ್ತೀನಿ. ಇದು ನಮಗೆ ಗರಿ ಗರಿ ಇರಬೇಕು ಅಂಥೇಳಿ ನಾನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಾವು ಜಸ್ಟು ಶೇಂಗಾದ ಕಾಳು ಹಾಕಿ ಸ್ವಲ್ಪ ಶಾಲು ಫ್ರೈ ಮಾಡಬೇಕು. ಅದು ಗರಿ ಗರಿ ಆಗಿ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ ನಿಮಗೆ. ಚೇಂಜ್ ಆದಾಗೆ ನಿಮ್ಮ ಕಲರ್. ನಾನು ಫ್ಲೇಮು ಇವಾಗ ಸ್ಲೋ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದು ಫ್ಲೇಮ್ ನಾನು ಸ್ಲೋ ಮಾಡ್ಕೊಂಡು ಇದರೊಳಗೆ ನಾವು ಮಾಡಿದ್ರೆ ಇದು ನಮಗೆ ಸೀದು ಹೋಗಲ್ಲ, ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನೋಡ್ಬೋದು ಇಲ್ಲಿ ಶೇಂಗದ ಕಾಳಿನ ಮೇಲೆ ಸಿಪ್ಪೆ ಎಲ್ಲ ಬಿಟ್ಕೊತಾ ಇದೆ ನೋಡ್ಬೋದು. ಈ ಥರ ಸೀಳ್ಕೊಂಡಾಗ ಈ ಥರ ಬಿಡಿಸ್ತಾ ಇದೆ ನೋಡ್ಬೋದು ನೀವು. ಈ ಥರ ಅಂದರೆ ಇದು ಒಂಚೂರು ಫ್ರೈ ಆಗಬೇಕು ಅಂತ. ಇದು ಹೀಗೆ ನೀವು ಚೆನ್ನಾಗಿ ಫ್ರೈ ಮಾಡ್ತಾ ಹೋದರೆ ಅದು ಗರಿ ಗರಿ ಆಗಿರುತ್ತೆ. ನಿಮಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡೋಂಥ ಶಾವಿಗೆ ಬಾತನ್ನು ಮಾಡಿ ತೋರಿಸ್ತಾ ಇದ್ದೇವೆ ನಿಮಗೆ. ಎಲ್ಲರಿಗೆ thanks, ನಮ್ಮ ವೀಡಿಯೋವನ್ನು ನೋಡ್ತಾ ಇದ್ದೀರಿ, ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ನೀವು ಸಪೋರ್ಟ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಲು, ಮತ್ತು ವೀಡಿಯೋಸನ್ನು ನೋಡಿ. ನಾನು ಇನ್ನೂ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಹಾಕ್ತೀನಿ.
ನೀವು ನಿಮ್ಮ ಸಪೋರ್ಟ್ ಇರಲಾರ್ದೆ ನಾವು ಮುಂದೆ ಹೋಗಲ್ಲ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ನಾವು ಬೆಳಿಬೇಕಾದ್ರೆ ನಿಮ್ಮಲಿಂದೇ ನಾವು ಬೆಳೆಯೋದು. ಅದಕ್ಕೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮದು ವೀಡಿಯೋವನ್ನು ನೋಡಿ ಮತ್ತು ನಮಗೆ ಪ್ರೋತ್ಸಾಹ ಮಾಡಿ. ನಾನಿವಾಗ ಹಸಿಮೆಣ್ಸಿನ್ಕಾಯಿ ಹಾಕತ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೂರು ಫ್ರೈ ಆಗಬೇಕು. ನೋಡ್ತಾ ಇದ್ದೀರಲ್ಲ ನೀವು, ಫ್ರೈ ಆಗ್ತಾಯಿದೆ. ಈ ಟೈಮ್ನಲ್ಲಿ ನಾನು ಕರಿಬೇವು ಸೊಪ್ಪನ್ನು ಹಾಕತ್ತಾ ಇದ್ದೀನಿ ನೋಡಿರಿ. ಈಗ ನಾನು ಈರುಳ್ಳಿ ಹಾಕತ್ತೀನಿ, ನೋಡ್ಬೋದು. ಈರುಳ್ಳಿ ಸಣ್ಣ ಕಟ್ ಮಾಡಿ ಉದ್ದಕ್ಕೆ ಕಟ್ ಮಾಡಿದ್ದೀನಿ ನಾನು. ನಾವು ಇದೇ ಥರನೇ ಶಾವಿಗೆ ಉದ್ದುದ್ದಕ್ಕಿರುತ್ತಲ್ಲ, ನಾನು ಅದಕ್ಕೆ ಇದೇ ಥರನೇ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂತಂದ್ರೆ ಇಟ್ಕೊತೀನಿ, ನೋಡ್ಬೋದು. ಫ್ರೈ ಮಾಡಿದ್ರು ನಮ್ಮದು ಯಾವುದನ್ನೂ ಸೀದ್ ಹೋಗಿಲ್ಲ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗದ ಕಾಳೆಲ್ಲ ಹಾಗೆ ಹಾಗೇ ಇದೆ. ನಮಗೆ ತಿನ್ನಬೇಕಾದ್ರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಕಡಲೆಬೇಳೆ ಆಯಿತು, ಉದ್ದಿನಬೇಳೆ ಆಯಿತು, ಹಾಗಾಗಿ ನಾನು ಇದು ಮಾಡ್ತಾಯಿದ್ದೀನಿ. ನೋಡ್ಬೋದು, ಇದು ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ನೋಡ್ಬೋದು ಇವಾಗ ನೀವು. ನಾನು ಇದೇ ಟೈಮ್ನಲ್ಲೇ ಮೊಸರನ್ನ ಹಾಕ್ತೀನಿ. ಮೊಸರು ಏನಕ್ಕೆ ಹಾಕೋದಂದರೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಡಿಫ್ರೆಂಟ್ ಆದ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ನಿಮಗೆ ಈ ಥರ ನಾನು ತೊಗೊಂತಂದ್ರೆ ಇದು ಮೊಸರು ಚೆನ್ನಾಗಿ ಬೆರಿಬೇಕು ಇದ್ರೊಳಗೆ. ಈ ಟೈಮ್ನಲ್ಲಿ ನಾವು ಒಂಚೂರು ಉಪ್ಪನ್ನು ಹಾಕತ್ತಾ ಇದ್ದೀವಿ, ನೋಡ್ಬೋದು. ಉಪ್ಪು ಹಾಕಿ ಚೆನ್ನಾಗಿ ಕಲಸ್ರೆ ಇದು ಉಪ್ಪು ಮತ್ತು ಮೊಸರು ಚೆನ್ನಾಗಿ ಹೊಂದ್ಕೊಳ್ಳಬೇಕು. ನೋಡ್ಬೋದು ನೀವು. ನೀವು step by step video skip ಮಾಡದೆ ನೋಡಿ, ನಿಮಗೆ ಒಳ್ಳೆಯ ಒಂದು ರೆಸಿಪಿ ನಿಮಗೆ ರೀಚ್ ಆಗುತ್ತೆ. ನೀವು ಬೇಗ ಬೇಗ ನೋಡಿಬಿಟ್ರೆ ಅದು ರೆಸಿಪಿ ರೀಚ್ ಆಗೋದಿಲ್ಲ. ನಾನು ಇದೇ ಟೈಮ್ನಲ್ಲೇ ಒಂಚೂರು ಅರ್ಧಕ್ಕೇನಾದ್ರು ಕಮ್ಮಿ ಲಿಂಬೆಹಣ್ಣು ನೋಡಿ, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಟೊಮೊಟೊ ಯೂಸ್ ಮಾಡಿಲ್ಲ ಇಲ್ಲಿ, ನಾನಿದೇ ಯೂಸ್ ನೋಡಿ. ಇಲ್ಲಿ ನೀವು ಶೇಂಗದ ಕಾಳು ಸಿಪ್ಪೆ ನೋಡ್ಬೋದು, ಸಿಪ್ಪೆ ಎಲ್ಲ ಬಿಟ್ಕೊಂಡಾಗಿದೆ ನೋಡಿರಿ. ಅದು ಗರಿ ಗರಿ, ತುಂಬ ಗರಿ ಗರಿ ಆದರೆ ಅದು ತನ್ನಷ್ಟಕ್ಕೆ ತಾನೇ ಸಿಪ್ಪೆ ಬಿಡುತ್ತೆ. ಈಗ ಒಂಚೂರು ಫ್ಲೇಮು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಇದಕ್ಕೆ ನಾವು ಈಗ ಚೂರು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೆ ಒಂಚೂರು ಟೇಸ್ಟ್ ಆಗಿರುತ್ತೆ. ಅದಕ್ಕೆ ನಾನು ಕಾಲು ಸ್ಪೂನ್ಕಿನೆಲ್ಲ ಕಮ್ಮಿ ನೋಡ್ಬೋದು. ಈಗ ನಾವು ಇದೆಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರನೇ ಇದು ಆಗದ ಹಾಗೆ ಇದಕ್ಕೆ ನಾವೀಗ ಹೆಚ್ಚಿಟ್ಕೊಂಡಂಥ ಆಲೂಗಡ್ಡೆ ಮತ್ತು ಬೀನ್ಸು ಇದು ಒಂದು 5 ನಿಮಿಷಗಳ ಕಾಲ ನಾನು ಬೇಯಿಸ್ಕೊಂಡಿದ್ದೀನಿ. ಬೇರೆ ನೀರು, ಉಪ್ಪು ನೀರಲ್ಲಿ ಹಾಕಿ ಬೇಯಿಸ್ಕೊಂಡಿರೋದು. ಅದು ಬೆಂದರೆ ಮತ್ತು ತರಕಾರಿ ಎಲ್ಲ ಮಕ್ಕಳು ತಿನ್ನೋದಿಲ್ಲ ನೋಡ್ರಿ, ಅದಕ್ಕೆ ಇವು ತರಕಾರಿಗಳು ಟೇಸ್ಟ್ ಆಗಿರುತ್ತೆ. ಅದಕ್ಕೆ ನಾನು ಈ ಥರ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ನಾನು ತುಂಬ ಅರಿಶಿನ ಹಾಕಿಲ್ಲ, ಅಷ್ಟೇ, ನಾನು ಸುಮ್ಮನೆ ಲೈಟ್ ಹಾಕಿರೋದು, ಸ್ವಲ್ಪ ಕಲರ್ಗೋಸ್ಕರ ಅಂಥೇಳಿ ಅರಿಶಿನ ಹಾಕಿರೋದು. ತರಕಾರಿಗಳು ಅವು ನೋಡ್ಬೋದು. ಈಗ ನಮ್ಮದು ಆಗಿದೆ. ಈಗ ಇದಕ್ಕೆ ನಾನು ಶಾವಿಗೆ ಇಟ್ಕೊಂಡಿದ್ದೇವಲ್ಲ, ಶಾವಿಗೆ ಹಾಕತ್ತೀನಿ, ನೋಡ್ಬೋದು ನೀವು. ಶಾವಿಗೆದು ನೋಡ್ರಿ ನೋಡ್ರಿ, ಬಿಡಿ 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 ಬಿಡಿಯಾಗಿ ಬಂದಿದೆ ಶಾವಿಗೆ ಚೆನ್ನಾಗಿ.
ನೋಡಿರಿ, ನಾನು ಶಾವಿಗೆ ಬಾತು ಸ್ವಲ್ಪ ತಿರುಗಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ನೋಡಿ, ಶಾವಿಗೆ ಒಂಚೂರು ನಮಗೆ ಅಂಟ್ಕೊಂಡಿಲ್ಲ, ಬಿಡಿ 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 ಬಿಡಿಯಾಗಿ ಒಳ್ಳೆ ಶಾವಿಗೆ ಬಂದಿದೆ. ಮತ್ತು ಕಲರ್ಫುಲ್ಲಾಗಿ. ನಾನು ತುಂಬ ಅರಿಶಿನ ಹಾಕಿಲ್ಲ, ನೋಡ್ಬೋದು ನೀವು. ಶಾವಿಗೆ ನೋಡ್ಬೋದು ನೀವು, ಫುಲ್ ಬಿಡಿ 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 ಆದ ಶಾವಿಗೆ ನೋಡಿ. ಇದು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಕಲರ್ನೂ ಅಷ್ಟೇ ಸ್ವಲ್ಪ ಲೈಟಾಗಿ ಕಲರ್ ಬಂದಿದೆ. ಇದು ನಮಗಿಷ್ಟ ಆಗ್ತದೆ ಇಂಥ ಕಲರು, ಅದಕ್ಕೆ ನಾವು ಈ ಥರ ಕಲರ್ ಹಾಕಿದ್ದೆವು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ಮಾಡಿದ್ದು ರೆಡಿಯಾಗಿದೆ ಶಾವಿಗೆ ಬಾತು. ಈಗ ನಾವು ಇದ್ರೊಳಗೆ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಸಾಕು, ನಮಗೆ ಒಳ್ಳೆ ಟೇಸ್ಟ್ ಆದ ಯಮ್ಮಿ ಯಮ್ಮಿ ಆದ ಶಾವಿಗೆ ಬಾತು ರೆಡಿಯಾಗುತ್ತೆ. ನೋಡ್ಬೋದು ನೀವು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೇನೆ. ನೋಡ್ಬೋದು ನೀವು, ಕಲರ್ಫುಲ್ಲಾಗಿ ಚೆನ್ನಾಗಿ ಶಾವಿಗೆ ಬಾತ್ ಬಂದಿದೆ. ಈಗ ನಾವು ಸರ್ವ್ ಮಾಡೋಣ. ನೋಡ್ಬೋದು ಈಗ ರುಚಿ ರುಚಿಯಾದ ಶಾವಿಗೆ ಬಾತು, ವಿಶೇಷವಾದ ಶಾವಿಗೆ ಬಾತು. ಇದು ಒಂದು ಸತಿ ನೀವು ಟೇಸ್ಟ್ ಮಾಡಿ ನೋಡಿ, ಈ ಟೇಸ್ಟ್ ಮರೀಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ವಿಡಿಯೋ ಎಲ್ಲ ನೋಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಿಶೇಷವಾದ ಶಾವಿಗೆ ಉಪ್ಪಿಟ್ಟನ್ನು ಮಾಡುತ್ತೇನೆ. ಶಾವಿಗೆ ಉಪ್ಪಿಟ್ಟನ್ನು ಅನ್ಬೋದು, ಶಾವಿಗೆ ಬಾತ್ನು ಅಂತ ಹೇಳ್ಬೋದು. ನಾನು ಮೊದಲಿಗ ಇವಾಗ ಒಂದು ಕಪ್ನಷ್ಟು ಶಾವಿಗೆ ತೊಗೊಂಡಿದ್ದೀನಿ, ನೋಡ್ಬೋದು. ಒಂದು ಕಪ್ನಷ್ಟು ಶಾವಿಗೆ ಮತ್ತು ಇದಕ್ಕೆ ಮೀಡಿಯಮ್ ಸೈಜಿಂದು ಈರುಳ್ಳಿ ಈ ಥರ ಹೆಚ್ಕೊಂಡಿದ್ದೀನಿ. ಮತ್ತು 2 ಸ್ಪೂನು ಮೊಸರು, ಮತ್ತು ಚೂರು ಕರಿಬೇವು ಸೊಪ್ಪು, ಮತ್ತು ಸಾಸಿವೆ, ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ನಮಗೆ ಉದ್ದಿನಬೇಳೆ, ಕಡಲೆಬೇಳೆ 1 ಸ್ಪೂನು, ಮತ್ತು ಶೇಂಗದ ಕಾಳು 4 ಸ್ಪೂನು, 4 ಉದ್ದಿನಬೇಳೆ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಅಲ್ಲಿ 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, 2 ಸಾಕಂತ. ಮತ್ತು ಅರ್ಧ ಲಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ನಾನು ಇದನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ತೊಳೆದು ಬೀನ್ಸು ಮತ್ತು ಆಲೂಗಡ್ಡೆ 2 ಬೇಯಿಸಿಟ್ಕೊಂಡಿದ್ದೀನಿ. ಇವೆಲ್ಲ ನಮಗೆ ಬೇಕಾಗಿರೋ ಸಾಮಗ್ರಿಗಳು. ನನಗೆ ಇನ್ನು ಆಯಿಲು 3 ಟೇಬಲ್ ಸ್ಪೂನ್ ಆಯಿಲ್ ಆದರೆ ಸಾಕು. ಶಾವಿಗೆಗೆ ಜಾಸ್ತಿ ನಾವು ಉಪ್ಪು ಹಾಕೋದು, ಎಣ್ಣೆ ಹಾಕೋದಿಲ್ಲ. ಮತ್ತು ಸ್ವಲ್ಪ ನೀವು ಬೇಕಿದ್ದರೆ ಅರಿಶಿನ ಹಾಕೋಬೋದು. ನಾನು ನೋಡ್ಕೊಂಡು ಅರಿಶಿನ ಹಾಕ್ತೀನಿ. ಎಷ್ಟು ಎಲ್ಲ ಬೇಕಾಗೋ ಇದು ನನಗೆ ನೀರು ಇಟ್ಕೊಂಡಿದ್ದೀನಿ. ಶಾವಿಗೆ ನಾವು ಬಿಸಿನೀರಿಗೆ ಹಾಕಿ ನಾವು ಆಮೇಲೆ ತಣ್ಣೀರಿಗೆ ಹಾಕ್ತೀವಿ. ನೋಡ್ಬೋದು ನಾನು ಇವಾಗಿಲ್ಲಿ ನೀರು ಕುದೀತಾ ಇದೆ, ನೋಡ್ಬೋದು. ಈ ಥರ ನೀರು ಕುದಿಬೇಕಾದ್ರೆ ನಾನು ಶಾವಿಗೆಯನ್ನು ಹಾಕಿ ಆಫ್ ಮಾಡ್ತೀನಿ. ಆಮೇಲೆ ನೀವು ನೋಡ್ಬೋದು. ಈಗ ನೋಡಿರಿ, ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನೇ ಇವಾಗೆಲ್ಲ ತಿರುಗಿಸ್ಬಿಟ್ಟು ಸ್ವಲ್ಪ ಹೊತ್ತು 1 ನಿಮಿಷ ಆಮೇಲೆ ನಾನು ಇದನ್ನು ಈ ಥರನೇ ಬಿಟ್ಟು 1 ನಿಮಿಷ ಬಿಟ್ಟಾದಮೇಲೆ ಆಮೇಲೆ ಅದು ಬಸ್ಕೋತೀನಿ ನೋಡಿ. ನೀರೆಲ್ಲ ಬಸಿತೀನಿ. ಇವೆಲ್ಲ ನಮಗೆ ಬೇಕಾಗುವ ಸಾಮಗ್ರಿಗಳು. ಈಗ ನಾವು ಬಾಣಲೆಯನ್ನು ಇಟ್ಕೊಳ್ಳೋಣ. ನೋಡಿ, ಇವಾಗ ನಾನು ಒಂದು ನಿಮಿಷದಿಂದ 2 ನಿಮಿಷ ತನಕ ಇಟ್ಟಿದ್ದೀನಿ. ಈ ಥರ ಶಾವಿಗೆ ಆಗಿದೆ. ನಾನು ಇದನ್ನು ನೀರೆಲ್ಲ ಬಸಿದು ತೆಗಿತಾ ಇದ್ದೀನಿ, ನೋಡ್ಬೋದು ನೀವು. ನಾನು ನೀರೆಲ್ಲ ತೆಗಿತಾ ಇದ್ದೀನಿ. ಈ ಥರ ತೆಗೆದ್ರೆ ನಮಗೆ ಶಾವಿಗೆ ಎಲ್ಲ ಉದುರುದ್ರಾಗಿ ಬರುತ್ತೆ. ನಾನು ತಿಕ್ಕೊಂಡಿದ್ದೀನಿ ನೀರೆಲ್ಲ, ನೋಡ್ಬೋದು. ನಾನು ಶಾವಿಗೆ ಬಸ್ದು ಈ ಥರ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇವಾಗ ಸ್ವಲ್ಪ ತಣ್ಣಗಾದ ತಕ್ಷಣ ನಾನು ಇದೆಲ್ಲ ನೀರನ್ನು ಹೋಗಿಸ್ತೀನಿ. ನೋಡ್ಬೋದು ನಮ್ಮ ಶಾವಿಗೆ ನೋಡ್ರಿ ಬಿಡಿ ಬಿಡಿಯಾಗೇ ಇದೆ. ನಾವು ಶಾವಿಗೆ ಏನು ಹುರಿದುಕೊಂಡಿಲ್ಲ, ಏನೂ ಇಲ್ಲ. ಡೈರೆಕ್ಟ್ ಹಾಗೆ ನಾನು ಬಿಸಿನೀರಿನಲ್ಲಿ ಹಾಕಿ 2 ನಿಮಿಷ ಬಿಟ್ಟು ಆಮೇಲೆ ಈ ಥರ ತಣ್ಣೀರಿನಲ್ಲಿ ಹಾಕಿ ನಾವು ಮಾಡಿದರೆ ನಮಗೆ ಉದುರುದ್ರಾದ ಶಾವಿಗೆ ಬಾತು ರೆಡಿ ಆಗುತ್ತೆ. ಈಗ ನಾನು ಇದನ್ನು ನೀರನ್ನೆಲ್ಲ ಸೋಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ನೋಡ್ಬೋದು ನೋಡ್ರಿ, ಇಲ್ಲಿ ನಾನು ಈ ಥರ ಹಾಕಿ ತಣ್ಣೀರಿನಲ್ಲಿ ಹಾಕಿ ಈ ಥರ ಎಲ್ಲ ಶಾವಿಗೆಯನ್ನು ನಾನು ಈ ಥರ ತಿಕ್ಕೊಂಡಿದ್ದೀನಿ. ಇದೇ ಥರನೇ ನೀವು ಮನೆಯಲ್ಲಿ ಮಾಡಿರಿ. ಬಿಡಿ ಬಿಡಿಯಾದ ಉದುರುದ್ರಾದ ನೋಡ್ಬೋದು ನೀವು. ಎಲ್ಲೂ ಅಂಟ್ಕೊಂಡಿದ್ದಿಲ್ಲ ಶಾವಿಗೆ, ಫುಲ್ ಬಿಡಿ ಬಿಡಿಯಾಗಿ ಬಂದಿದೆ ನೋಡ್ಬೋದು. ಈಗ ನಾನು ಹೀಗೆ ಇಡ್ತೀನಿ.
ಈಗ ಶೇಂಗದ ಕಾಳು ಗರಿ ಗರಿಯಾಗಿದೆ. ನಾವು ಈ ಸಮಯದಲ್ಲಿ ಮೆಣಸಿನಕಾಯಿಯನ್ನು ಹಾಕಿಕೊಳ್ಳುತ್ತಿದ್ದೇವೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫ್ರೆಂಡ್, ಈಗ ನಾವು ಕರ್ಬೇವು ಸೊಪ್ಪು ಹಾಕಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಾವು ಈರುಳ್ಳಿಯನ್ನು ಹಾಕಿಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ನಾವು ಫ್ರೆಂಡ್, ನಾವು ಇದಕ್ಕೆ ಅರಿಶಿನ ಪುಡಿ ಹಾಕಿಕೊಳ್ಳುತ್ತಿದ್ದೇವೆ. ನೋಡಿ ಫ್ರೆಂಡ್, ಅರಿಶಿಣದ್ದು ಕಲರು ಎಲ್ಲ ಕಡೆ ಬೀರ್ಕೋಬೇಕು, ಅಂದ್ರೆ ನಮಗೆ ತುಂಬ ಟೇಸ್ಟ್ ಸಿಗೋದು. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ಯಮ್ಮಿ ಯಮ್ಮಿ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಈ ಸಮಯದಲ್ಲಿ ಟೊಮೊಟೊವನ್ನು ಹಾಕಿಕೊಳ್ಳೋಣ. ಟೊಮೊಟೊ ಹಾಕಿಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ ನೋಡಿ ಫ್ರೆಂಡ್, ನಾವು ಈಗ 5 ನಿಮಿಷ ಅವಲಕ್ಕಿಯನ್ನು ನೆನೆಸಿಟ್ಟುಕೊಂಡಿದ್ದೇವಲ್ವಾ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿದೆ. ಇದನ್ನು ಈ ರೀತಿ ಹಿಂಡಿ ಒಂದು ಬೌಲಿಗೆ ಹಾಕಿಕೊಳ್ಳೋಣ. ಫ್ರೆಂಡ್ ನೋಡಿ ಫ್ರೆಂಡ್, ಒಗ್ಗರಣೆ ಎಷ್ಟು ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರಬೇಕು. ಫ್ರೆಂಡ್, ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇವೆ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಫ್ರೆಂಡ್ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಘಮ ಬರ್ತಿದೆ, ಎಷ್ಟು ಕಲರ್ಫುಲ್ ಆಗಿದೆ. ಇದೇ ಸಮಯದಲ್ಲಿ ನಾವು ಅರ್ಧ ಲಿಂಬೆ ಹುಳಿಯನ್ನು ಹಿಂಡಿಕೊಳ್ಳೋಣ. ಫ್ರೆಂಡ್, ಈಗ ನಾವು ಲಿಂಬೆಹಣ್ಣು ಹಿಂಡಿಕೊಂಡಿದ್ದೇವೆ. ಯಾಕೆ ಅಂದರೆ ಸೂಪರ್ ಆಗಿರುತ್ತೆ, ಎಮ್ಮೆ ಆಗಿರುತ್ತೆ, ಅದಕ್ಕೆ ನಾವು ಲಿಂಬೆಹಣ್ಣನ್ನು ಹಿಂಡಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳೋಣ. ಆಮೇಲೆ ನಾವು ಪುದೀನ ಸೊಪ್ಪನ್ನು ಹಾಕಿಕೊಂಡಿದ್ದೇವೆ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಈ ಸಮಯದಲ್ಲಿ ಅವಲಕ್ಕಿಯನ್ನು ಹಾಕಿಕೊಳ್ಳೋಣ.
ಅವಲಕ್ಕಿಯನ್ನು ಹಾಕಿಕೊಂಡ ನಂತರ ನಾವು ಈಗ ಒಂದು ಬೌಲ್ ಅನ್ನವನ್ನು ಹಾಕಿಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬರುತ್ತಿದೆ. ಫ್ರೆಂಡ್ ನೋಡಿ ಫ್ರೆಂಡ್, ತಳನೂ ಹಿಡ್ದಿಲ್ಲ, ನೀವು ನೋಡುತ್ತಾ ಇರಬೇಕು. ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನಾವು ಅರಿಶಿನ ಜಾಸ್ತಿ ಹಾಕೊಳ್ಳಿಲ್ಲ ಫ್ರೆಂಡ್, ಆದರೂ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ನೀವೇ ನೋಡುತ್ತಾ ಇರಬೇಕು ಫ್ರೆಂಡ್. ಫ್ರೆಂಡ್, ಇದು ಟೇಸ್ಟಿಯಾಗಿರುತ್ತೆ ಮತ್ತು ಯಮ್ಮಿ ಯಮ್ಮಿಯಾಗಿರುತ್ತೆ, ತಿನ್ನಲು ತುಂಬ ಟೇಸ್ಟಿಯಾಗಿ. ಫ್ರೆಂಡ್, ಇದು ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಲಂಚಿಗೂ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗೇ ಇದೆ. ಇದನ್ನು ನಾವು ಮಿಕ್ಸ್ ಮಾಡಿಕೊಳ್ಳೋಣ. ಫ್ರೆಂಡ್, ಈಗ ಆಗಿದೆ. ನಾವು ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಳ್ಳುತ್ತಿದ್ದೇವೆ. ಆಫ್ ಮಾಡಿಕೊಂಡ ನಂತರ ನಾವು ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡುತ್ತೇವೆ. ಫ್ರೆಂಡ್ ನೋಡಿ ಫ್ರೆಂಡ್, ಎಷ್ಟು ಕಲರ್ಫುಲ್ ಆದ ಟೇಸ್ಟಿಯಾದ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ಇದು ನಿಮಗೆ 5 ನಿಮಿಷದಲ್ಲಿ ಮಾಡುವ ಅವಲಕ್ಕಿ ಚಿತ್ರಾನ್ನ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ನೀವು ಫುಲ್ಲು ಓಡಿಸ್ತಿಲ್ದಂಗೆ ನೋಡಿದ್ದರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಗುತ್ತೆ ನಾವು ಹಾಕಿದ್ದ ಪದಾರ್ಥಗಳು. ಫ್ರೆಂಡ್, ಇದು ಈಸಿ ಆಗುವಂಥ ರೆಸಿಪಿ. ಇದು ಟೇಸ್ಟ್ನಲ್ಲಿ ಬೆಸ್ಟು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೆಸ್ಟಾಗಿರುತ್ತೆ. 5 ನಿಮಿಷದಲ್ಲಿ ಆಗುವ ರೆಸಿಪಿ ಇದು. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾವು ಹಾಕಿದ ಪದಾರ್ಥಗಳನ್ನು ನೀವು ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಇದಕ್ಕೆ ಎಕ್ಸ್ಟ್ರಾ ಲಿಂಬೆಹಣ್ಣು ಸೇರಿಸಿದ್ದೇವೆ, ಅದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತದೆ. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ, ಶೇರ್ ಆಗಿ, ಲೈಕ್ ಮಾಡಿ. ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದ. Thank you friend, bye bye, see you, tata.